ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ.
ಶ್ರೀನಿವಾಸ ಸ್ವಾಮಿಯ ದೇವಸ್ಥಾನದಲ್ಲಿ 40ನೇ ವರ್ಷದ ಗಿಳಿಜಾತ್ರಾ ಕಾರ್ಯಕ್ರಮ ಅಂಗವಾಗಿ ವಿಶೇಷ ಪೂಜೆಯನ್ನ ಪ್ರಸಾದವನ್ನ ಏರ್ಪಡಿಸಲಾಗಿದೆ.
ಇವತ್ತೇನಪ್ಪ ಅಂತ ಅಂದರೆ, ಇವತ್ತು ಶ್ರೀನಿವಾಸ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಮತ್ತು ಜಾತ್ರೆ ಮತ್ತು ಪ್ರೋಗ್ರಾಮ್ ಎಲ್ಲ ನಡೀತಾ ಇದೆ ನೋಡಿ. ಭಕ್ತಾದಿಗಳು ಎಲ್ಲ ಬಂದಿದ್ದಾರೆ ಅಂತ ಅನ್ನೋದು ನೋಡ್ತಿಲ್ಲ ಫ್ರೆಂಡ್ಸ್. ಇವತ್ತು ಇಲ್ಲಿಗೆ ಬಂದಿದ್ದೀನಿ.
ಸುತ್ತಮುತ್ತಲಿನ ಎಲ್ಲ ಭಕ್ತ ಬಂದು
ಇದು ನಮ್ಮ ತಾತರ ಮನೆ ದೇವರು ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ಭಕ್ತಾದಿಗಳು, ಹೇಗೆಲ್ಲ ಪೂಜೆ ನಡೀತಿದೆ, ಹೇಗೆಲ್ಲ ಪ್ರೋಗ್ರಾಮ್ ನಡೀತಿದೆ, ಬನ್ನಿ ಫ್ರೆಂಡ್ಸ್, ನಾನು ತಿಳಿಸ್ಕೊಡ್ತೀನಿ, ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್.
ಇದರ ಆಶೀರ್ವಾದವನ್ನ ಪ್ರಸಾದವನ್ನ ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ನೋಡಿ, ಶ್ರೀನಿವಾಸ ಸ್ವಾಮಿ ದೇವಸ್ಥಾನ ಇದು ನಮ್ಮ ತಾತನ ಮನೆ ದೇವರು ನೋಡಿ. ಓಕೆ, ನಮ್ಮ ತಾತ ನಮ್ಮ ಅಜ್ಜಿರಿಲ್ಲ, ಆದರೂ ಇವತ್ತು ನಮ್ಮ ತಾತನ ನೆನಪಿಗೋಸ್ಕರ ಇವತ್ತು ಪೂಜೆ ಮಾಡಿಸ್ಲಿಕ್ಕೆ ಬಂದಿದ್ದು ನಮ್ಮ ಫ್ಯಾಮಿಲಿ ಎಲ್ಲಾರು. ಓಕೆನಾ, ಫ್ಯಾಮಿಲಿ ಎಲ್ಲರೂ ಪೂಜೆಗೆ ಹೋಗಿದ್ದಾರೆ. ಓಕೆನಾ, ಎಲ್ಲ ದರ್ಶನಗಳು ಹೇಗೆಲ್ಲ ಭಕ್ತಾದಿಗಳೆಲ್ಲ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗಿ ನೋಡ್ಕೊ ಬರೋಣ ಹೇಗೆಲ್ಲ ಇದ್ದಾರೆ. ನೋಡ್ತಿಲ್ಲ ಫ್ರೆಂಡ್ಸ್, ಹೇಗೆಲ್ಲ ಭಕ್ತಾದಿಗಳ ಜನಗಳು ಹೇಗೆಲ್ಲ ಇದ್ದಾರೆ. ಓಕೆನಾ, ಪೂಜೆಗೆ ತುಂಬು ತುಳುಕ್ತಾ ಇದೆ. ಮಕ್ಕಳುಗಳು ತಪ್ಪಿಸ್ಕೊಂಡ್ರೆ ಭಾರಿ ಕಷ್ಟ ಅಲ್ವಾ ಇದರಲ್ಲಿ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಜನಗಳ ಸೌಂಡು. ನಮ್ಮ ವಯಸ್ಸು ಸ್ವಲ್ಪ ಸೌಂಡ್ ಕಮ್ಮಿ ಆಗಿರ್ತದೆ, ಕಮ್ಮಿ ಇರುತ್ತೆ, ಸ್ವಲ್ಪ ಕ್ಷಮಿಸ್ಬೇಕು ಎಲ್ಲರೂ. ಓಕೆನಾ, ಸೌಂಡ್ಗಳು ಇಲ್ಲಿ ಜಾಸ್ತಿ. ಓಕೆನಾ, ಗಂಟೆ ಶಬ್ದಗಳು ಫ್ರೆಂಡ್ಸ್ ಭಾರಿ ಇಲ್ಲಿ ಚೆನ್ನಾಗೆ ವಿಜೃಂಭಣೆಯಿಂದ ನಡೀತೆ ನೋಡಿ. ವರ್ಷ ವರ್ಷ ವರ್ಷಕ್ಕೊಂದ್ಸಲ ನೋಡಿ ನಡೆಯುತ್ತೆ ಪೂಜೆ ಪುರಸ್ಕಾರ, ಅಕ್ಕಪಕ್ಕ ಜನ ನೋಡಿ ಫ್ರೆಂಡ್ಸ್. ನಮ್ಮ ದಾಸಪ್ಪರು ಓಕೆನಾ, ಬೆತ್ತಕೋರ ಇಟ್ಕೊಂಡು ಎಲ್ಲ ಇದು ಈಗೆಲ್ಲ ಪೂಜೆ ಭಕ್ತಾದಿಗಳು ಹೇಗೆಲ್ಲ ಮಾಡ್ತಾರೆ ದಾಸಪ್ಪರು ನೋಡ್ತಾರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ ಅನ್ನೋದು, ಎಷ್ಟು ಜನಗಳು. ಓಕೆನಾ, ಒಳಗಡೆ ಹೋಗೋಕ್ಕೆ ಆಗ್ತಿಲ್ಲ, ಆದರೂ ಟ್ರೈ ಮಾಡ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಹೂವು ಮಾರಾಟ ಮತ್ತು ಹೇಗೆಲ್ಲ ತುಳುಕ್ತಾ ಇದೆ ಇಲ್ಲಿ. ಓಕೆನಾ, ಜನಗಳ ಮುಂದೆ ಹೋಗ್ತಿದ್ದೀನಿ ಫ್ರೆಂಡ್ಸ್, ನುಗ್ಗಿ ನುಗ್ಗಿ, ಆದರೂ ಕಷ್ಟ ಆಗ್ತೈತೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಇದೆ ಶ್ರೀನಿವಾಸ ಸ್ವಾಮಿ ದೇವಸ್ಥಾನ, ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ ಇಲ್ಲಿ. ಓಕೆನಾ, ತಿರುಪತಿ ವೆಂಕಟರಮಣ ಸ್ವಾಮಿ ನೋಡಿ ಹೇಗೆಲ್ಲ ಪೂಜೆ ನಡೀತಾ ಇದೆ ಇಲ್ಲಿ. ಓಕೆನಾ, ಜನಗಳ ಭಾರಿ ರಶ್ ಇಲ್ಲಿ. ನಾನು ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರಲ್ಲ, ಈಗೆಲ್ಲ ದರ್ಶನಗಳು ನಡೀತಾ ಇದೆ. ಸ್ವಲ್ಪ ಜನ ಕಮ್ಮಿ ಆದ್ರು ಫ್ರೆಂಡ್ಸ್, ಬನ್ನಿ ಹೋಗೋಣ. ಓಕೆನಾ ಫ್ರೆಂಡ್ಸ್, ಪ್ರಸಾದ ಕೊಡ್ತಾ ಇದ್ದಾರೆ. ನೋಡ್ತಿರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ ಪೂಜೆ ಪುರಸ್ಕಾರ ಹೇಗೆಲ್ಲ ನಡೀತಾ ಇದೆ. ಜನಗಳು ಭಾರಿ ರಶ್ ಇರೋದ್ರಿಂದ ಸ್ವಲ್ಪ ಕಷ್ಟ ಅನಿಸ್ತಾ ಇದೆ. ನೋಡಿ ಇಲ್ಲಿ ದೊಡ್ಡ ದೊಡ್ಡ ಮುಖಂಡರುಗಳು ಸೇರಿದ್ದಾರೆ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್, ಫೋಟೋ ವಿಡಿಯೋ ಎಲ್ಲ ಮಾಡಂಗಿಲ್ಲ ನೋಡಿ, ಬೋರ್ಡ್ ಹಾಕಿದ್ದಾರೆ. ಕೇಳಿಸ್ತಾ ಇದೆಯಾ ಅಲ್ಲಿ ದೂರ? ವಿಡಿಯೋ ಫೋಟೋ ಏನು ಹಾಕಂಗಿಲ್ವಂತೆ, ಒಳಗಡೆ ವಿಡಿಯೋನೂ ಮಾಡಂಗಿಲ್ಲ, ಕ್ಷಮಿಸಿ, ಸ್ವಲ್ಪ ಇದೊಂದು ಮಿಸ್ ಆಯಿತು. ನೋಡಿದ್ವಿ ಫ್ರೆಂಡ್ಸ್, ಒಳಗಡೆ ವಿಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ ಅವರು. ಓಕೆನಾ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ವಿಡಿಯೋ ಫೋಟೋ ತೆಗಿಯಂಗಿಲ್ಲ ಅಂತ. ಯಾಕೆಂದರೆ ತಿರುಪತಿ ತಿಮ್ಮಪ್ಪ ಅಲ್ವಾ ಅವರು, ವೆಂಕಟರಮಣ ಸ್ವಾಮಿ ಅಲ್ವಾ, ಅದಕ್ಕೆ ಫೋಟೋ ತೆಗಿಯಂಗಿಲ್ಲ ಅಂತ ಪರ್ಮಿಷನ್ ಕೊಡಲಿಲ್ಲ. ಅದಕ್ಕೆ ಸ್ವಲ್ಪ ಔಟ್ಸೈಡಿಂದ ನಾನು ತೆಗಿತಾ ಇದ್ದೀನಿ. ಓಕೆನಾ ಓಕೆನಾ ಫ್ರೆಂಡ್ಸ್, ಎಷ್ಟೆಲ್ಲ ಭಕ್ತಾದಿಗಳು ಪೂಜೆ ಎಲ್ಲ ಹೇಗೆ ಪುರಸ್ಕಾರ ನಡೀತಾ ಇದೆ, ವಿಜೃಂಭಣೆ, ಕಾಯಾಗಿರೋದು ಹಣ್ಣು ತಿಂಡಿ ಏನೇನು ಕೊಡಬೇಕು ನಮ್ಮ ತಿಮ್ಮಪ್ಪನಿಗೆ ಹಾಗೆಲ್ಲ ಅಲಂಕಾರ ಮಾಡ್ತಾಯಿದ್ರು ನೋಡಿ. ನಮ್ಮ ತಾತ ನಮ್ಮ ಅಜ್ಜಿ ಮಾಡ್ತಾಯಿದ್ರು ಈ ರೀತಿ ಬಂದು. ನಾನು ಇನ್ನೂ ಸಣ್ಣ ಹುಡುಗ ನೋಡಿ, ನಮ್ಮ ತಾತ ನಮ್ಮ ಅಜ್ಜಿ ಎಲ್ಲ ತೀರೋಗಿ ಸುಮಾರು ವರ್ಷಗಳಾಯಿತು. ಓಕೆನಾ, ಅವರು ಈ ರೀತಿ ಪೂಜೆ ಮಾಡ್ತಾಯಿದ್ರು ಫ್ರೆಂಡ್ಸ್. ಈಗ ನಮ್ಮ ಫ್ಯಾಮಿಲಿ ಎಲ್ಲ ಪೂಜೆ ಮಾಡ್ತಾಯಿದ್ರೆ ನೋಡಿ ಎಲ್ಲರೂ ಬಂದು. ಓಕೆನಾ, ಎಷ್ಟು ಜನಗಳು ನುಗ್ಗಿ ನುಗ್ಗಿ ಪೂಜೆ ಮಾಡ್ತಾ ಇದಾರೆ ಅಂತಂದ್ರೆ ನೋಡಿ ಎಷ್ಟು ಸೀನಿಯರ್ ಕಾಯ್ಬೇಕು ಇಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಪ್ರಸಿದ್ಧವಾದ ವಾತಾವರಣ, ಕೂತ್ಕೊಳ್ಳಿಕ್ಕೆ ಮರದಡಿ ಹೇಗೆಲ್ಲ ತಂಪಾದ ವಾತಾವರಣ ಇದೆ. ಸೇಫ್ಟಿ ಕಾಂಪೌಂಡ್ ಎಲ್ಲ ಕಟ್ಟಿದ್ದಾರೆ ನೋಡೋ ಫ್ರೆಂಡ್ಸ್, ಹೇಗೆಲ್ಲ ವಾತಾವರಣ ಇದೆ. ಓಕೆನಾ? ಈಗೆಲ್ಲ ಚಿಕ್ಕ ಚಿಕ್ಕ ನೋಡಿ ನವಗ್ರಹ ದೇವಸ್ಥಾನ ಇಲ್ಲಿ. ಓಕೆನಾ? ಚಿಕ್ಕ ಚಿಕ್ಕ ಗುಡಿಗಳು ಕಟ್ಟಿದ್ದಾರೆ ಇಲ್ಲೆಲ್ಲ. ಓಕೆನಾ? ಸುಮಾರು ವರ್ಷಗಳಾಯ್ತು ಈ ಕಡೆ ಬಂದು. ನೋಡಿ ತುಳಸಿ ಕಟ್ಟೆ ಆಗಿರ್ಬೋದು ದೊಡ್ಡ ದೊಡ್ಡದಾಗಿ ಹೀಗೆಲ್ಲ ವಾತಾವರಣದಲ್ಲಿ ಹೇಗೆಲ್ಲ ಇದೆ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಮಾಡಿದ್ದಾರೆ ನಮ್ಮ ವೆಂಕಟರಮಣ ಸ್ವಾಮಿ ಟೆಂಪಲ್ನಲ್ಲಿ. ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಕಟ್ಟಿ ಹೇಗೆಲ್ಲ ಮಾಡಿದ್ದಾರೆ. ಹೋಗಿ ಎಲ್ಲ ಪೂಜೆ ಪುರಸ್ಕಾರ ಎಲ್ಲ ಬಂದು ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಕಾಯಿ ಹೊಡಿತಾರೆ ನೋಡಿ, ಎಳ್ನೀರು ಪ್ರಸಾದಕ್ಕೆ ನೋಡಿ ಯಾರೆಲ್ಲ ಪೂಜೆ ಮಾಡಿಸ್ಕೋತಾರೆ ಇಲ್ಲಿ ಕಾಯಿ ಹೊಡ್ಸ್ಕೋಬೇಕು ನೋಡಿ ಇಲ್ಲಿ. ಓಕೆನಾ? ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ನೋಡಿ ಈ ಊರಿನಲ್ಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ಪೂಜೆ ಎತ್ತುತ್ತಾರೆ ನೋಡಿ. ಓಕೆನಾ? ಎಲ್ಲ ಬಹುಪರ ಬಹುಪರ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ನೋಡ್ತಾ ಇದ್ರಲ್ಲ, ಜನ ಭಕ್ತರು ಜಾಸ್ತಿ ಇದ್ದಾರೆ ಫ್ರೆಂಡ್ಸ್ ನೋಡಿ.
ನಗರಸಭಾ ಹಿರಿಯ ಸದಸ್ಯರಾದಂಥ ಶ್ರೀಯುತ BK Mohan ರವರು ನಮ್ಮ 40ನೇ ವರ್ಷದ ಕಿರುಚತ್ರ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ರೂವಾರಿಗಳಾಗಿದ್ದು ಸ್ವಾಮಿ ಆಶೀರ್ವಾದವನ್ನ ಪಡೆದಿರ್ತಾರೆ.
ಓಕೆನಾ? ಎತ್ತುತ್ತಾರೆ ನೋಡಿ, ನಮ್ಮ ಸೋಮಣ್ಣ ಸೋಮ ಭೀಮ ಅಂತ ಕರಿತೀವಿ. ಓಕೆನಾ?
ಅವರಿಗೆ ಈ ಉಪಸ್ಥಿತಿರುವಂತಹ ಎಲ್ಲ ಸಮಸ್ತ ಜನಗಳ ಪರವಾಗಿ ಹಾಗೂ ನಗರಸಭಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಎತ್ತಿ ಪೂಜೆ ಮಾಡ್ತಾರೆ ನೋಡಿ, ಎತ್ತುತ್ತಾರೆ ಜನಗಳು, ಇದು ಪೂಜೆ ಮಾಡ್ತಾರೆ ನೋಡಿ, ಎತ್ತುತ್ತಾ ಇದ್ದಾರೆ ಫ್ರೆಂಡ್ಸ್. ಹೇಗೆಲ್ಲ ಜನಗಳ ರಶ್ಗಳು ಎಲ್ಲ ಇದೆ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಹಾಗೂ ಈ ನಮ್ಮ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ 10,000 ರೂಪಾಯಿಗಳನ್ನ ಕೊಟ್ಟಿದ್ದಾರೆ.
ನೋಡ್ತಿದ್ರಲ್ಲ ಹೇಗಿದೆ, ನಿಮ್ ಕಡೆನೇ ಇದೆ ಅಂತಾನೆ ಹೇಳ್ತೀನಿ ಫ್ರೆಂಡ್ಸ್. ಓಕೆನಾ? ಎಲ್ಲ ಕಡೆ ಇರುತ್ತೆ ನೋಡಿ ಇದು,
ಅವರಿಗೂ ಕೂಡ ಧನ್ಯವಾದ.
ಜನಗಳ ಸಂಪರ್ಕ ಎಷ್ಟೆಲ್ಲ ಇದೆ ಅನ್ನೋದು ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ನೋಡ್ತಾ ಇದ್ರಲ್ಲ. ವೆಂಕಟರಮಣ ಸ್ವಾಮಿ ಗೋವಿಂದ ಹೀಗೆಲ್ಲ ಇದೆ ನೋಡಿ ಫ್ರೆಂಡ್ಸ್. ಮಾಡಿದ್ರು ತುಂಬಾ ತುಂಬಾ ದೊಡ್ಡದಾಗಿ ಮಾಡ್ತಾರೆ ಫ್ರೆಂಡ್ಸ್.
ಹೊರಗಡೆ ಊಟ ಸೇವೆಗೆ ಬರ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಕೂಡಲಗಿರಿಯ ಯಾತ್ರೆಗೆ ಹೋಗುವಂತ ಎಲ್ಲ ಭಕ್ತರು ದಾಸರ ಜೊತೆ ಸೇರ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಪುಂಗಿ ಊದ್ತಾರೆ ಅನ್ನೋದು ನಮ್ಮ ದಾಸಪ್ಪರು ನೋಡಿ. ಎತ್ತುತ್ತಾರೆ ಈಗ, ಎತ್ತ ಸ್ಟಾರ್ಟ್ ಆಯ್ತು ಫ್ರೆಂಡ್ಸ್. ನೋಡ್ತಾರಲ್ಲ ಹೇಗೆ ಎತ್ತುತ್ತಾರೆ, ಹೇಗೆಲ್ಲ ಮಾಡ್ತಾರೆ ಅನ್ನೋದು ನೋಡಿ ಫ್ರೆಂಡ್ಸ್.
ನಗರಸಭಾ
ಎಷ್ಟು ಕ್ಲಿಯರಿಟಿಯಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ಅನ್ನೋದು
ಹಿರಿಯ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು ಭದ್ರಾವತಿ ತಾಲೂಕಿನ ನಿಷ್ಠಾವಂತ ಇದ್ದಾರೆ.
ನೋಡ್ತೀರಾ ಫ್ರೆಂಡ್ಸ್, ಹೇಗೆಲ್ಲ ಇದೆ ನೋಡ್ತಾ ಇದ್ರಲ್ಲ.
ಅವರಿಗೆ ನಮ್ಮ ದಾಸ ಸಮಿತಿಯ ಪರವಾಗಿ
ಇನ್ನು ಎತ್ತಾರೆ ಈಗ, ಸ್ವಲ್ಪ ಇನ್ನೂ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್ ಎತ್ತೋದು.
ಹಾಗೂ ಈ ಸೇವೆಗೆ ನಮ್ಮ ಗ್ರಾಮಸ್ಥರ ಸಮ್ಮುಖದಲ್ಲಿ ತಮಗಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ.
ಗೋವಿಂದ ಗೋವಿಂದ ನೋಡಿ ಫ್ರೆಂಡ್ಸ್, ಈಗ ಎತ್ತುತ್ತಾರೆ, ಎತ್ತ ಸ್ಟಾರ್ಟ್ ಆಗಿದೆ ಈಗ ನೋಡಿ ಫ್ರೆಂಡ್ಸ್. ಈಗೆಲ್ಲ ಪೂಜೆ ಮಾಡ್ತಾರೆ ಎತ್ತಿ. ಓಕೆನಾ?
ನಮ್ಮ ಆಯುಕ್ತರು ಸಹಕಾರದಿಂದ ಸ್ವಲ್ಪ ಸ್ಥಳಾಂತರ ಬಾರಿ ಇದೆ.
ಎಷ್ಟು ಕ್ಲಿಯರಿಟಿ ಕಾಣ್ತಿದೆ ಫ್ರೆಂಡ್ಸ್
ಆದ್ರೂ ಕೂಡ ಅವರು ಸಹಕಾರ ಮಾಡಿ ನಮಗೆ ಮುಂದಿನ ದಿನಗಳಲ್ಲಿ ನಮ್ಮನ್ನ ಕೆಲಸ ಮಾಡಿ ನಮ್ಗೆ ನಮ್ಮ ಕಾಮನೆ ಇದೆಲ್ಲ ಕ್ಲೀನ್ ಮಾಡಿಸಿ ಇಂಥ ಸ್ಟೇಜ್ನ ವ್ಯವಸ್ಥೆ ನಾನು ಮಾಡಿಸ್ತೀನಿ ಶಾಸಕರು ಸಹೋದರ ಆಗಿರುವಂತಹ BK Mohan ರವರು
ಗೋವಿಂದ ಗೋವಿಂದ
ದಾನಿ ಸಮಿತಿಗೆ ಭರವಸೆ ಕೊಡ್ತಾ ಇದ್ರು.
ಗೋವಿಂದ
ತುಂಬಾ ಎಲ್ಲರೂ ಚಪ್ಪಾಳೆ ಮುಖಾಂತರ ಅವ್ರನ್ನ ಅಭಿನಂದಿಸಬೇಕು ಅಂತ ತಮ್ಮಲ್ಲಿ ಮನವಿ.
ಗೋವಿಂದ ಗೋವಿಂದ ಗೋವಿಂದ.
ಚಿತ್ರದುರ್ಗದಲ್ಲಿ ಕಾರ್ಯನಿರ್ವಹಿಸಿರುವಂತಹ ಶ್ರೀಯುತ ಪ್ರತಿಷ್ಠಿತರಾಗಿರುವಂತಹ NK Manjunath ಅವರು 2000
ನೋಡಿ ಫ್ರೆಂಡ್ಸ್, ಈಗೆಲ್ಲ ಪೂಜೆ ನಡೀತಾ ಇದಾರೆ, ಇನ್ನೂ ಎತ್ತಿಲ್ಲ. ಓಕೆನಾ? ಎಲ್ಲ ಪೂಜೆ ಎಲ್ಲ ಮಾಡಿ ಅಪ್ಪಣೆ ಕೊಟ್ಟ ಮೇಲೆ ಎತ್ತುತ್ತಾರೆ ದೇವ್ರನ್ನ ಅಂತ ನಾನು ಹೇಳ್ತೇನೆ ಫ್ರೆಂಡ್ಸ್. ಓಕೆನಾ?
NK
ನೋಡಿ ಫ್ರೆಂಡ್ಸ್, ಸ್ಟಾರ್ಟ್ ಆಗ್ತಾ ಇದೆ ಈಗ, ಸ್ಟಾರ್ಟ್ ಮಾಡ್ತಾರೆ ಈಗ ಎತ್ತೋದು.
2500 ರೂಪಾಯಿಗಳನ್ನ
ನೋಡ್ತಿರಲ್ಲ ನೋಡಿ, ಈಗೆಲ್ಲ ಎತ್ತ ಸ್ಟಾರ್ಟ್ ಮಾಡ್ತಾರೆ, ಹೇಗೆಲ್ಲ ಮಾಡ್ತಾರೆ ಅನ್ನೋದು.
ಧನ್ಯವಾದಗಳನ್ನ.
ಓಕೆನಾ ಫ್ರೆಂಡ್ಸ್? ನೋಡಿ ಹೇಗೆಲ್ಲ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಅಪ್ಪಣೆ ಕೊಟ್ಟ ಮೇಲೆ ಈಗ ಎತ್ತುತ್ತಾರೆ ಅದನ್ನ ಫ್ರೆಂಡ್ಸ್. ಓಕೆನಾ?
ಅಣ್ಣ
ನೋಡಿ ಪೂಜೆ ಸ್ಟಾರ್ಟ್ ಆಯ್ತು ಈಗ, ಪೂಜೆ ಆದ್ಮೇಲೆ ಎತ್ತುತ್ತಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನೂ ಅಪ್ಪಣೆ ಕೊಟ್ಟಿಲ್ಲ ಅನ್ಸುತ್ತೆ, ಇನ್ನು ಎತ್ತೋದು ಲೇಟ್ ಆಗುತ್ತೆ ಫ್ರೆಂಡ್ಸ್.
ಈ 40ನೇ ವರ್ಷದ ಗಿರಿಯಾತ್ರೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ತಿಮ್ಮಮ್ಮ
ಓಕೆನಾ? ಎತ್ತುತ್ತಾರೆ ಅಂತ ನಾನು ಭರವಸೆ ಕೊಡ್ತೀನಿ.
ಭದ್ರಾವತಿ ತಾಲೂಕಿನ ದಾಸಿ ಸಮಿತಿ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನೋಡಿ ಫ್ರೆಂಡ್ಸ್, ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇನ್ನು
ಮಹಾಮಂಗಳಾರತಿ ಈಗಾಗಲೇ
ಎತ್ತ ಸ್ಟಾರ್ಟ್ ಆಯ್ತು ಫ್ರೆಂಡ್ಸ್, ನೋಡ್ತಾ ಇಲ್ಲ, ಎತ್ತುತ್ತಾರೆ ಇನ್ನ. ನೋಡಿ ಸ್ಟಾರ್ಟ್ ಆಗ್ತಾ ಇನ್ನ ಅದು. ಗೋವಿಂದ. ಎಲ್ಲ ನೋಡಿ ಎಷ್ಟು ಜನ ವಿಡಿಯೋ ಮಾಡ್ತಾರೆ ಅನ್ನೋದು ನೋಡಿ ಫ್ರೆಂಡ್ಸ್. ನೋಡಿ ಎತ್ತಿದ್ದಾರೆ ಫ್ರೆಂಡ್ಸ್. ನೋಡಿ ಹೇಗೆಲ್ಲ ನೋಡಿ ಫ್ರೆಂಡ್ಸ್, ಮೂರು ಸುತ್ತು ಬರ್ತಾರೆ, ಗೋವಿಂದ ಗೋವಿಂದ ಅಂತ ಮೂರು ಸುತ್ತು ಬರ್ತಾರೆ ಫ್ರೆಂಡ್ಸ್. ನೋಡ್ತಿದ್ರಲ್ಲ ಹೇಗೆ ಮಾಡ್ತಾರೆ ನಡೀತಿದೆ ಇಲ್ಲಿ ನೋಡಿ ಫ್ರೆಂಡ್ಸ್. ಮೂರು ಸುತ್ತು ಬಂದು ಇರ್ತಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಸಿದ್ದಮ್ಮ
ನೋಡಿ ಫ್ರೆಂಡ್ಸ್, ತುಳಿ ಎಲ್ಲ ಮಾಡ್ತಾರೆ
501 ರೂಪಾಯಿಗಳನ್ನ ಕೊಟ್ಟಿದ್ದಾರೆ.
ತಿಮ್ಮಪ್ಪನ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ನೋಡಿದ್ರಲ್ಲ, ಹೇಗೆಲ್ಲ ನಡೆಸ್ತಾರೆ ವಿಜೃಂಭಣೆ.
ತಾಲೂಕಿನ 500 ಕೊಟ್ಟಿದ್ದಾರೆ.
ನಿಮ್ಮ ಕಡೆನೂ ನಡೀಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್ ನಾನು.
ಗೌಡರು
ನೋಡ್ತಿದ್ರಲ್ಲ ಗೋವಿಂದ.
501 ರೂಪಾಯಿಗಳು.
ನೋಡಿ ಫ್ರೆಂಡ್ಸ್, ತಿಮ್ಮಪ್ಪನ ಹೇಗೆಲ್ಲ ನಡೆಸ್ತಾ ಇದಾರೆ ಫ್ರೆಂಡ್ಸ್.
ಅದೇ ರೀತಿ ಆಗಿರುವಂತ ಆರ್ಎಸ್ನ ಕುಮಾರ್ ಸರ್, ಸಬ್ ಇನ್ಸ್ಪೆಕ್ಟರ್ ಆಗಿರುವಂತ ಆರ್ಎಸ್ನ ಕುಮಾರ್ ಸರ್ ಅವರು 500 ರೂಪಾಯಿಗಳನ್ನ ಕೊಟ್ಟಿರ್ತಾರೆ. ಅದೇ ರೀತಿ
ನೋಡಿ ಫ್ರೆಂಡ್ಸ್, ಈ ರೀತಿ ನಡೆಯುತ್ತೆ ನಮ್ಮ ಕಡೆ.
1500 ರೂಪಾಯಿಗಳನ್ನ.
ಫ್ರೆಂಡ್ಸ್, ನೋಡಿದ್ರ ಹೇಗೆಲ್ಲ ನಡೀತು?
ಗೌರವ ಅಧ್ಯಕ್ಷರಾದಂತ ಶ್ರೀಯುತ ವೆಂಕಟೇಶಣ್ಣನವರು, ವೆಂಕಟೇಶ್ ಗೌಡರು ದಯಮಾಡಿ ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ತಾ ಇದ್ದೀವಿ.
ಈಗೆಲ್ಲ ಪೂಜೆ ಪುರಸ್ಕಾರ ಮಾಡಿದ ವಿಡಿಯೋಗಳು ನೋಡಿದ್ರ ಫ್ರೆಂಡ್ಸ್, ಹೇಗೆಲ್ಲ ಮಾಡಿದೀನಿ ಅಂತ. ಓಕೆನಾ? ಇದ್ದ ಜನರಲ್ ರಶಲ್ ಸೌಂಡಲ್ಲಿ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ ನಾನು. ಓಕೆನಾ? ಪೂಜೆ ಪುರಸ್ಕಾರ ಹೇಗೆಲ್ಲ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಾ ಇದೆ ಫ್ರೆಂಡ್ಸ್. ನೋಡಿದ್ರಲ್ಲ ಹೇಗೆಲ್ಲ ನಮ್ಮ ಶ್ರೀನಿವಾಸ ಸ್ವಾಮಿ ದೇವಸ್ಥಾನ ವರ್ಷಕ್ಕೊಮ್ಮೆ ಈ ರೀತಿ ನಡೀತೆ ಫ್ರೆಂಡ್ಸ್. ಓಕೆನಾ? ಈ ರೀತಿ ಒಂದು ಏನೋ ಒಂದು ವಿಡಿಯೋ ಮಾಡ್ದೆ, ಹೇಗೆಲ್ಲ ನಮ್ಮ ಕಡೆ ನಡೆಯುತ್ತೆ, ನಿಮ್ಮ ಕಡೆ ಹೇಗೆ ನಡೆಯುತ್ತೆ ಅನ್ನೋದು ಇದು ಒಂದು ವಿಡಿಯೋ ಮಾಡಿದೆ ಫ್ರೆಂಡ್ಸ್. ಹೇಗೆಲ್ಲ ಜನಗಳು, ಹೇಗೆಲ್ಲ ಸೌಂಡು ಸ್ವಲ್ಪ ಸರಿಯಾಗಿ ಕೇಳಿಸಲ್ಲ ಅನ್ಸುತ್ತೆ ಫ್ರೆಂಡ್ಸ್. ಓಕೆನಾ? ನಾ ಮಾಡಿರೋ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟಗಳು ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಪಟ್ಟೆಗೆ ತಣ್ಣೀರು ಪಟ್ಟೆ ಹಾಕೊಂಡು ಎಲ್ಲರೂ ಕ್ಷಮಿಸ್ಕೋಬೇಕಾಗಿ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಓಕೆನಾ? ಎಲ್ಲರಿಗೂ take care, bye bye friends.